ಜಯನಗರ 4ನೇ ಬಡಾವಣೆಯ ದೇವಸ್ಥಾನದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಸಮೇತ ಸಿಬ್ಬಂದಿ ವರ್ಗದವರು ನಂದಿನಿ ತುಪ್ಪವನ್ನು ತಗೊಂಬಂದು 1 ಲೀಟ್ರ್ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ, ಮುಜರಾಯಿ ಇಲಾಖೆಗೆ ಉಳಿಸ್ತಾ ಇದ್ದಾರೆ. ಇದೇ ಥರನೂ ದಿನಸಿ ಐಟಮು, ಹೂವು ಐಟಮು, ಗಂಧಿಗೆ ಐಟಮು ಯಾರ್ದು ಕಮ್ಮಿ ಬಂದಿರ್ತಾರೋ ಅವ್ರಿಗೂ ಕೊಡೋದಕ್ಕೆ ನಿಮ್ಗೇನು ಅಭ್ಯಂತರ ಇದೆ? ನೀವು ಅದನ್ನು ಯಾಕೆ ಪಾಸ್ ಮಾಡೋದಿಲ್ಲ? ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ನೀವು.
ಟೆಂಡ್ರಲ್ಲಿ ಮಾಡೋಣ ಬಿಡಿ.
ಟೆಂಡ್ರಲ್ಲಿ ಮಾಡ್ತೀರಂತಲ್ಲ, ನೀವೇನು ಮಾಡ್ತೀರಾ? ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನು ಮಾಡ್ತಾರೆ?
ಅಲ್ಲಲ್ಲ, ಟೆಂಡ್ರಲ್ಲಿ ಮಾಡೋಣ.
ರಿಕಾರ್ಡ್ ಮಾಡಿ ಸ್ವಾಮಿ. ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪಾರು ಪತ್ತೆದಾರರು, ಆಪುರ ಬಾಪ ಇವರು ಯಾರು ಅಕೌಂಟ್ ಅವ್ರು ಏನು ಮಾಡ್ತಾರೆ? ಇದನ್ನ ನಾವು ನೋಡ್ತೀವಿ ಮಾಡ್ತೀವಿ ಅಂತ ಗೆರೆ ಎಳಿತಾರೆ. ನಾವು ಕೇಳಿರುವ ಮಾಹಿತಿ ಪ್ರಕಾರ ನೀವು ಕೊಟ್ಟಿರುವ ಸಲಹೆ ಸೂಚನೆಗಳನ್ನು ನಾವು ಯಾವ ಐಟಮ್ ಕಮ್ಮಿ ಇದೆಯೋ ಅವರಿಗೆ ನಾವು ಕೊಡ್ತೀವಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ನೀವು ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಮ್ಮುಖದಲ್ಲಿ ನೀವು ಸಿಬ್ಬಂದಿ ವರ್ಗದವರು ಹೆಡ್ ಆಫೀಸ್ಗೆ, DC ಆಫೀಸ್ಗೆ ನೀವು ಮಾಹಿತಿ ಕೊಡ್ಬೋದಲ್ಲ. ನೀವೇನು ಕೊಡ್ತೀರಾ? ಇವಾಗ ಏಕ್ದಮ್ನಲ್ಲಿ ಟೆಂಡ್ರಿಗೆ ಹೋಗಿದ್ಮೇಲೆ ನಮ್ಗೆ ಅಲ್ಲಿಂದ ಆರ್ಡ್ರ್ ಬಂದಿಲ್ಲ ಅಂತ ಹೇಳ್ತೀರಾ. ಅವ್ರೇನು ಮಾಡ್ತಾರೆ, ನಿಮಗೆ ನೀವೇ ನಿಯಮಾನುಸಾರ ಪರಿಶೀಲನೆ ಮಾಡಿ ಅಂತ ನಿಮ್ಗೆ ಹಾಕಿದ್ದಾರೆ. ಒಂದು DC ಸಾಹೇಬರು ಹಾಕಿದ್ದಾರೆ. ನಾನು ಕೊಟ್ಟು ಎಷ್ಟು ದಿನ ಆಯ್ತು ನಿಮಗೆ? ನಾನು ಕೊಟ್ಟು ಎಷ್ಟು ದಿನ ಆಯ್ತು ನಿಮಗೆ? ಎಷ್ಟು ದಿನ ಆಯ್ತಾ? ಅರ್ಜಿ ತೆಗಿಯಪ್ಪ.
ನಾವು ಕೊಡೋಕೆ ಬಂದಾಗ ನಾವು ಕೊಡೋಕೆ ನೀವೇ ರಿಜೆಕ್ಟ್ ಮಾಡೋದ್ರೆ ಬೇಡ ಅಂತ.
ಒಂದು ನಿಮಿಷ. ಇಲ್ಲ, ಯಾರು ರಿಜೆಕ್ಟ್ ಮಾಡಿದ್ರೆ ದಾಖಲೆ ಇದೆಯಾ?
ಇಲ್ಲೇ ಬೇಡ ಅಂತ ಹೇಳಿದ್ರಲ್ಲ ನೀವೇ, ಈ ಥರ ಲೆಟರ್ ಬೇಡ ಅಂತ.
ಯಾರು ಹೇಳಿದ್ದು? ತೆಗಿ ತೆಗಿ ಇಲ್ಲಿ. ನಾನು ರಿಜೆಕ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದೀನಾ? ಇದೆಯಾ ದಾಖಲೆ? ಇದೆಯಾ ರಿಕಾರ್ಡ್ ಇದೆಯಾ?
ಸರ್, ಇದು ಇದು ಕೊಟ್ರಲ್ಲ ಸರ್,
ತೋರಿಸು, ರಿಕಾರ್ಡ್ ಇದೆಯಾ? ಏನು ಹೇಳ್ರಿ ಅವರು? ನಾನು ರಿಜೆಕ್ಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಯಾರು ಅಕೌಂಟು ನವೀನ್ ಅವ್ರು ಏನು ಹೇಳ್ತಾರೆ? ನಾನು ರಿಜೆಕ್ಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೇನೆ. ಅದಕ್ಕೆ ದಾಖಲೆ ಕೊಡ್ಬೇಕು ಅವರು. ನವೀನ್ ಅವರು ದಾಖಲೆ ಕೊಡ್ಬೇಕು ನಮಗೆ. ನಾನು ರಿಜೆಕ್ಟ್ ಮಾಡಿದ್ದೀನಿ ಅನ್ನೋದಕ್ಕೆ ದಾಖಲೆ ಕೊಡಬೇಕು. ಇವಾಗ ಏನಿದೆ ನಮಗೆ ಮಾಹಿತಿಯಲ್ಲಿ ಕೊಡ್ಬೇಕು, ಈಗ ಕ್ಷಣದಲ್ಲಿ ಕೊಡ್ಬೇಕು ಅವರು.
ಕೊಡ್ತೀವಿ.
ಕೊಡು ಇವಾಗ, ಆ ಕ್ಷಣದಲ್ಲಿ ಕೊಡು, ಇಲ್ಲಿ ಮಾಡಿಕೊಡು. ಹೆಡ್ ಆಫೀಸಿಂದ ನಮಗೆ ಪೋಸ್ಟ್ ಬರ್ತೈತೆ, ಮಾಡಿದ್ದೀವಿ ನಾವು. ಇವ್ರಿಗೆ ಏನಂತ ಬರ್ತೈತೆ? ನಿಯಮಾನುಸಾರ ಪರಿಶೀಲನೆ ಮಾಡಿ ಅಂತ ಇವ್ರಿಗೆ ಬರ್ತೈತೆ. ಇವ್ರು ಯಾಕೆ ಮಾಡೋದಿಲ್ಲ? ಟೆಂಡ್ರದ್ದು ಏನಾಗ್ತೈತೆ? ಗಸಗಸೆ 50 ರೂಪಾಯಿ ಹಾಕ್ಬಿಡ್ತಾರೆ, ಹೆಸರು ಬೇಳೆ 150 ರೂಪಾಯಿ ಹಾಕ್ಬಿಡ್ತಾರೆ. 150 ರೂಪಾಯಿ ಮಾಡೋದನ್ನ ಬಿಟ್ಬಿಡ್ತಾರೆ, ಎಲ್ಲವನ್ನು ಬಂದಿರೋದನ್ನ ಪಾಸ್ ಮಾಡಿಬಿಡ್ತಾರೆ ಇವರು. ಯಾಕೆ ಕೊಡಪ್ಪ? ನೋಡಿ ಹಂಗೆ ಕಡತಗಳು ಯಾವ ಥರ ಇಲ್ಲಿ ನಾಪತ್ತೆ ಆಗುತ್ತೆ ದುಡ್ಡಿಗೆ. ಈ ದೇವಸ್ಥಾನದಲ್ಲಿ ಕಡತಗಳು ಯಾವ ಥರ ನಾಪತ್ತೆ ಆಗುತ್ತೆ ಅನ್ನೋದು ನೋಡಿ. ನೋಡಿ ಹಂಗೆ ಯಾವ ಥರ ನಾಪತ್ತೆಗಳು ನಮ್ಮ ಮೇಲೆ ಕಟ್ಬಿಡೋದು ಇವರು. ನೋಡಿ ಹಂಗೆ ಕಡತಗಳು ಎಲ್ಲ ಹಾಕಿ ಹೇಳ್ತೀನಿ. ಹೆಡ್ ಆಫೀಸ್ಗೆ ಹೋಗೋಣ.
573 ರೂಪಾಯಿ.
ಎಷ್ಟು ಉಳಿತೈತೆ?
ಈಗ 573 ಇಂಟು 64 ಹಾಕೊಳ್ಳಿ.
ಹಾಂ, ಅಲ್ಲಿಗೆ 570 ಅಂದರೆ,
573
ಹಾಂ,
ಪ್ರತಿ ಲೀಟ್ರಿಗೆ.
ಅಲ್ಲಿಗೆ 575 ಅಂದರೆ 620, 40 ರೂಪಾಯಿ ಉಳಿತೈತೆ
ಹ್ಞೂ, ಅಲ್ಲ ಅಲ್ಲ ಅಲ್ಲ,
ಒಂದು ಬಾಕ್ಸ್ಗೆ. 40 ರೂಪಾಯಿ ಉಳಿತೈತೆ.
ಒಂದು ತಿಂಗಳಿಗೆ
36,200 ರೂಪಾಯಿ ನಿಮ್ಮ ಲೆಕ್ಕ.
ಅಲ್ಲ. ಈಗ ಈ ಈ ಈ ಈ ಆವಾಗಿದ್ದಿದ್ದು
ಅವ್ರು ಕೊಡ್ತಾಯಿದ್ರು, ಟೆಂಡರ್ದಾರರು ಕೊಡ್ತಾಯಿದ್ದು. ಹಾಂ, ಎಷ್ಟು ಜಾಸ್ತಿ ಆಯಿತು ಟೆಂಡರ್ದಾರ್ಗೂ ನಿಮ್ಗೆ?
39,680.
ಎಷ್ಟು ಕಮ್ಮಿ ಆಯಿತು ನೀವು ತೊಗೊಂಡು ಕೊಡೋದಕ್ಕೆ? 2,300 ರೂಪಾಯಿ ಕಮ್ಮಿ ಆಯಿತಾ? ಬಾಪ ಮನೋಜ್ ಸಾಯರು
ಹೋದ ಬ್ಯಾಂಕ್ ಹೋದ, ಬರ್ತಾನೆ.
ಬ್ಯಾಂಕ್ ಹೋದ್ರಾ? ಅದು ಈ ಥರ ಕೊಟ್ಟಿದ್ದಾರೆ, ನೀವು ಇನ್ನೊಂದು ಥರ ಕೊಡಿ ಅಂತ ಸ್ಪಿಟ್ ಮಾಡೋದಿಲ್ಲಿ. ಸ್ಪಿಟ್ ಮಾಡಿಬಿಟ್ಟು ನೀವು ಈ ಥರ ಮಾಡಬೇಡಿ, ಈ ಥರ ಮಾಡ್ತಾರೆ. ಇವಾಗ ಮಾಹಿತಿ ಕೊಡೋದಕ್ಕೆ ನಾವು ಯಾರಾದ್ರೂ ಮಾಹಿತಿ ಕೊಟ್ಟರೆ ನಾವು ಬೇಡ ಅಂತ ಹೇಳ್ತೀವ? ನಾವು ಮಾಹಿತಿ ಕೊಡಲೇಬೇಕಲ್ಲ. ಎಷ್ಟು ಉಳಿತು ಬುದ್ಧಿ?
3,008 ರೂಪಾಯಿ.
ತಿಂಗಳಿಗೆ 3,800 ರೂಪಾಯಿ.
8
ಹಾಂ, 3,008 ರೂಪಾಯಿ. 8 ರೂಪಾಯಿ ತಿಂಗಳಿಗೆ 3,000. ವರ್ಷಕ್ಕೆ ಎಷ್ಟಾಯಿತು?
12 3 36,000.
36,000 ಉಳೀತು. ತುಪ್ಪದಲ್ಲಿ 36,000 ರೂಪಾಯಿ ಉಳಿದಂಗೆ ಬೇರೆ ಐಟಮ್ನಲ್ಲಿ ಉಳಿಸ್ಬೇಕಲ್ಲ ನೀವು. ಆವಾಗ ಗ್ರೇಟ್ ಅಂತ ನಿಮ್ಮನ್ನ ನೀವು ಸಿಬ್ಬಂದಿ ವರ್ಗದವ್ರನ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಒಪ್ಬೋದು. ನೀವು ನಾವು ಕೊಟ್ಟಿರೋ ಮಾಹಿತಿಗೆ ಯಾಕೆ ಇದುವರೆಗೂ ನಮಗೆ ಮಾಹಿತಿ ಕೊಟ್ಟಿಲ್ಲ? ನಾವು 11/3, 11/1/12 ಅಲ್ಲಿ ನಿಮಗೆ ಮಾಹಿತಿ ನಾವು ಕೊಟ್ಟಿದ್ದೀವಿ. ಟಪಾಲೆಲ್ಲಪ್ಪ ನಂದು ಹಣ.
ಇಲ್ಲ ಇಲ್ಲ
1/12 ಮಾಹಿತಿ ನಿಮಗೆ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಹಿಂಬರ ಯಾಕೆ ಇದುವರೆಗೂ ಕೊಟ್ಟಿಲ್ಲ ನಮಗೆ? ಇವಾಗ ಏನು ಹೇಳಿದ್ರು ಅಕೌಂಟು ಅಧಿಕಾರಿ ಸಿಬ್ಬಂದಿ ವರ್ಗದವರು?
ಸರ್, ಎಲ್ಲಿ ಸರ್? ಅವತ್ತು ಮೇಡಮ್ ಇವತ್ತೇ ಕೊಟ್ಬಿಟ್ಟು ಇದು ಮಾಡಿದ್ರಲ್ಲ ಸರ್, ಅಲ್ಲೇ ಇಟ್ಟಿದ್ದಾರೆ ನೋಡಿ ಸರ್.
ಹಾಂ, ನನಗೆ ಅದು ಕೊಟ್ಟಿರೋದಕ್ಕೆ ದಾಖಲೆ ಇದೆಯಾ?
ಅಲ್ಲ, ನಾನು ಅವತ್ತು ಯೋಚನೆ ಮಾಡಿದೆ.
ಹಾಂ, ನೋಡಿ ಬುದ್ಧಿ.